ಎಲ್ಲರಿಗೂ ನಮಸ್ಕಾರ. Welcome back to my channel. ಈಗ ಚಳಿಗಾಲ ಆಗಿರೋದ್ರಿಂದ ತುಂಬ ಚಳಿ ಇರುತ್ತೆ. ಸಂಜೆ ಹೊತ್ತು ಏನಾದರೂ ಬಿಸಿ ಬಿಸಿ ಮಾಡಿ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಸ್ನ್ಯಾಕ್ಸ್ಗೆ ಏನಾದರೂ ಬಜ್ಜಿ, ಬೋಂಡ ಅಥವಾ ಏನಾದರೂ ಈ ರೀತಿ ವಡೆ ಪಕೋಡ ಮಾಡಿ ತಿನ್ನಬೇಕು ಅಂತ ಅನ್ನಿಸ್ತಿರುತ್ತೆ. ನಾನಿವತ್ತು ಮೆಣಸಿನ್ಕಾಯಿ ಬಜ್ಜಿ ಮಾಡಲಿಕ್ಕೆ ಈ ರೀತಿ ಮೆಣಸಿನ್ಕಾಯಿನ ಹಚ್ಚಿ ಇಟ್ಕೊಂಡಿದ್ದೀನಿ. ಮತ್ತು ಹಿಟ್ಟು ಕಲಿಸ್ಕೊಳ್ಳಿಕ್ಕೆ ಒಂದು ಪಾತ್ರೆಗೆ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಮತ್ತು ಸಾಕಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಖಾರಕ್ಕೆ ತಕ್ಕಷ್ಟು ರೆಡ್ ಚಿಲ್ಲಿ ಪೌಡರು, ಜೀರಿಗೆ ಪೌಡರು, ಸ್ವಲ್ಪ ಅರಿಶಿನ ಎಲ್ಲ ಹಾಕಿ ಡ್ರೈ ಮಿಕ್ಸ್ ಮಾಡ್ಕೋಬೇಕು ಮೊದಲು. ನಂತರ ನೀರು ಹಾಕಿ ಹಿಟ್ಟನ್ನು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಹಿಟ್ಟು ಕಲಿಸ್ಕೊಂಡ್ರೆ ಮೆಣಸಿನ್ಕಾಯಿನ ನಾವು ಹಿಟ್ಟಲ್ಲಿ ಮುಳುಗಿಸಿದಾಗ ಅದು ಕೋಟಿಂಗ್ ಚೆನ್ನಾಗಿ ಬರೋ ಥರ ಇರಬೇಕು. ಈಗ ತೆಳ್ಳಗಾಗ್ಬಿಟ್ರೆ ಹಿಟ್ಟು ಒಂದು ಕಡೆ ಆಗಿಬಿಡುತ್ತೆ ಮತ್ತು ಮೆಣಸಿನ್ಕಾಯಿ ಒಂದು ಕಡೆ ಆಗಿಬಿಡುತ್ತೆ. ಅದೇನು ಅಷ್ಟು ರುಚಿಯಾಗಿರಲ್ಲ, ಚೆನ್ನಾಗಿರೋದಿಲ್ಲ. ಹಿಟ್ಟನ್ನು ಒಂದು ಹದವಾಗಿ ನೀಟಾಗಿ ಚೆನ್ನಾಗಿ ಬೀಟ್ ಮಾಡಿ ಒಂದು ಐದು ನಿಮಿಷ ಕಲಿಸ್ಕೊಂಡ್ರೆ ಈ ರೀತಿ ಕೋಟಿಂಗು ಚೆನ್ನಾಗಿ ಬರುತ್ತೆ. ಬಜ್ಜಿಗಳನ್ನು ಎಣ್ಣೆಗೆ ಹಾಕಿದ ತಕ್ಷಣ ಮಗುಚ್ಕೋಬಾರ್ದು, ಒಂದು ಸೈಡು ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು. ನಂತರ ಅದನ್ನು ಮಗಚ್ಕ ಮಗಚ್ಕೋಬೇಕು. ಹಾಕಿದ ತಕ್ಷಣ ಮಗಚ್ಕೊಂಬಿಟ್ರೆ ಹಿಟ್ಟೆಲ್ಲನೂ ಕದಲ್ಕೊಂಬಿಡುತ್ತೆ ಎಣ್ಣೆಯಲ್ಲಿ. ಈಗ ಒಂದು ಒಂದು ಒಬ್ಬೆ ಬಜ್ಜಿನ ತೆಗೆದಿಟ್ಟಿದ್ದೀನಿ. ಈಗ ಮಿಕ್ಕಿರೋ ಮೆಣಸಿನ್ಕಾಯಿಗಳನ್ನೂ ಬಜ್ಜಿ ಮಾಡಿ ಎಣ್ಣೆಯಲ್ಲಿ ಹಾಕ್ಕೊಳ್ತೀನಿ. ಅವುಗಳನ್ನ ಬಜ್ಜಿ ಮಾಡಿ ತೆಗೆದಿಟ್ಕೊಳ್ತೀನಿ. ಚಳಿಗಾಲಕ್ಕೆ ಪ್ರತಿಯೊಬ್ಬರು ಇಷ್ಟಪಟ್ಟು ತಿಂತಾರೆ. ನೋಡಿ, ಅದು ಕೂಡ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಗೋಲ್ಡನ್ ಕಲರಲ್ಲಿ ಬಂದಿದೆ. ಈವನ್ ಹಿಟ್ಟು ಸಹ ಎಷ್ಟು ಚೆನ್ನಾಗಿ ಮೆಣಸಿನ್ಕಾಯಿಗೆ ಕೋಟಿಂಗ್ ಆಗಿದೆ. ಈ ರೀತಿ ಮಾಡಿ ತಿಂದರೆ ತುಂಬ ರುಚಿಯಾಗಿ ಇರುತ್ತೆ. ಇದಕ್ಕೆ ಯಾವುದೇ ರೀತಿ ಚಟ್ನಿನೂ ಬೇಡ, ಏನೂ ಬೇಡ. ಕಾಫಿ ಜೊತೆಗೆ, ಟೀ ಜೊತೆಗೆ ಸೂಪರ್. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.